ಜೊತೆಗೆ they are not committed. ಮೂರನೇ ಪಾಯಿಂಟ್ಗೆ ನಾನು ಕಮಿಟೆಡ್ ಅಂತ ತೊಗೊಂಬಂದಿಟ್ಕೊಂಡಿದ್ದೀನಿ. ಅಂದರೆ ಕಮಿಟೆಡ್, ಬದ್ಧತೆಯಿಂದ ಇರೋದು. ಮಾಡ್ಲೋ ಬೇಡವೋ ಮಾಡ್ಲೋ ಬೇಡವೋ, ಯಾವುದೋ ಕೆಲಸವನ್ನ ಮಾಡ್ಲೋ ಬೇಡವೋ ಮಾಡ್ಲೋ ಬೇಡವೋ ಅಂದಾಗ ಮನಸ್ಸು ಬೇಡನೇ ಚೂಸ್ ಮಾಡೋದು. ಯಾಕಂದ್ರೆ ಮನಸ್ಸು ಸೋ ಮಚ್ ರಿಲ್ಯಾಕ್ಸ್ ಆಗಿರೋಕ್ಕೆ, ಆರಾಮಾಗಿರೋಕ್ಕೆ ಬಯಸುತ್ತೆ. ಆರಾಮಾಗಿರುವುದನ್ನು ಧಿಕ್ಕರಿಸಿ ನೀವು ಮಾಡಬೇಕು ಅನ್ನೋ ಕಡೆ ಕಮಿಟ್ ಆದ್ರಿ ಅಂದರೆ ಮಾತ್ರ ಸಕ್ಸಸ್ ಬರುತ್ತೆ. ಬದ್ಧತೆ ಇಲ್ಲದೆ ಸಾಧಿಸಲಾರೆ ಅಂತ ಒಂದು ಮಾತಿದೆ. You cannot conquer what you are committed. ನೀನು ಏನು ಕಮಿಟ್ ಆಗಿಲ್ವಾ ಅದನ್ನು ಪಡ್ಕೊಳ್ಳೋಕೆ ಆಗೋದಿಲ್ಲ ಅಂತ. You cannot conquer what you are committed. U P S C clear ಮಾಡಬೇಕು ಅನ್ಕೊಂಡಿದ್ದೀರಾ, you can you want to conquer the U P S C, but ನಿಮ್ಮ Commitment ಇಲ್ಲ, ಬದ್ಧತೆ ಇಲ್ಲ ಅಂತಂದ್ರೆ ಅದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನೀವೇನಾದರೂ ಸಾಧಿಸಬೇಕು ಅಂದರೆ ಬದ್ಧತೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಕಮಿಟ್ ಆಗಿ ದುಡಿಬೇಕು. ನಾನು ಇದನ್ನು ಹೇಳಿದಾಗ ಭಾಳ ನನ್ನ ಸ್ನೇಹಿತರು ನನಗೆ ವ್ಯಂಗ್ಯ ಮಾಡ್ತಾಯಿದ್ರು, ಮಂಜುನಾಥ್ ಅಂದರೆ Commitment ಅಂತಿರ್ತಾನೆ, ಮಾತಿದ್ರೆ Commitment ಅಂತಿರ್ತಾನೆ. ಹೌದು, ಕಮಿಟ್ ಆಗದೇ ಇದ್ರೆ ಯಾವ ಕೆಲಸನೂ ಕಂಪ್ಲೀಟ್ ಆಗಲ್ಲ. Commitment ಇದ್ದಾಗ ನೀವು ಹೆಂಗಿರ್ಬೇಕಂತಂದ್ರೆ, ಈಗ ಒಂದು ಪುಸ್ತಕ ತಗೊಂಡಿದ್ದೀರಾ, ಪುಸ್ತಕ ತಗೊಂಡಾಗ ತಗೊಳ್ತಾ ಇದ್ದಂಗೆ ಅದ್ರಲ್ಲಿ ಎಷ್ಟು ಪೇಜ್ ಇದೆ ಚೆಕ್ ಮಾಡ್ತೀರಾ. ಒಂದು four hundred four fifty page ಇದೆ, ದಿನಕ್ಕೆ ಎಷ್ಟು ಪೇಜ್ ಓದ್ತೀನಿ ನಾನು ಸೆಲ್ಫ್ ಇವ್ಯಾಲ್ಯೂಯೇಟ್ ಮಾಡ್ಕೊಳ್ತೀರಾ. ಐವತ್ತು ಪೇಜ್ ಓದ್ಬೇಕು. ಐವತ್ತು ಪೇಜ್ ಓದದೇ ಇದ್ರೆ ಇವತ್ತಿನ ಕಾಂಪಿಟೇಟಿವ್ ಫೀಲ್ಡಲ್ಲಿ ನೀವು ಔಟ್ ಆಫ್ ಡೇಟ್ ಅಂತ ಅರ್ಥ. ಐವತ್ತು ಪೇಜ್ ಓದ್ತೀರಾ, ಹಂಗಾರೆ ಫೋರ್ ಫಿಫ್ಟಿ ಪೇಜ್ ಪುಸ್ತಕ ಎಷ್ಟು ದಿನಕ್ಕೆ ಮುಗಿಬೇಕು? ಒಂಬತ್ತು ದಿವ್ಸಕ್ಕೆ ಮುಗಿಬೇಕು. What is the ನಾವು ಇವತ್ತು ಯಾವ್ದೇ ತಾರೀಕು ಯಾವ್ದು, ಇವತ್ತು ಈ ತಾರೀಕಿಂದ ಒಂಬತ್ತು ದಿನಕ್ಕೆ ಇದು ಮುಗಿಯುತ್ತೆ ಅಂತ ಕಮಿಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ನಿಮ್ದು ಅದು ಮುಗಿಯುತ್ತೆ. ಆ ಬುಕ್ ತಗೊಬಂದ್ರಿ ಯಾವಾಗ್ಲಾದ್ರೂ ಮುಗಿಸ್ತೀನಿ ಅಂದ್ರೆ ಅದು ಒಂದು ವರ್ಷ ಬಿಟ್ಟರು ಆ ಬುಕ್ ಮುಗ್ದಿರಲ್ಲ. ಈಗ ಈ ವಿಡಿಯೋ ವೀಕ್ಷಿಸ್ತಿರೋ ಗೆಸ್ ಮಾಡ್ರಿ ನೀವು, ಇದರಲ್ಲಿ more than seventy eighty percent ವಿದ್ಯಾರ್ಥಿಗಳು ಒಂದು ಪುಸ್ತಕ ತಗೊಂಡಿದ್ದೀರಾ, ಆ ಪುಸ್ತಕಕ್ಕೆ ಕಮಿಟ್ ಆಗಿಲ್ಲ. That's why one year one and half year ಆಯ್ತು ಅದು ತೆಗೆದುಕೊಂಡು ನೀವು ಇವತ್ತರೆಗೂ ಕಂಪ್ಲೀಟ್ ಆಗಿಲ್ಲ. ಬಟ್ ಇವತ್ತಿಂದ ಹಂಗಿರ್ಬೇಡ್ರಿ, ಕಮಿಟ್ ಆಗ್ರಿ. ಒಂದೊಂದು ಪುಸ್ತಕಕ್ಕೆ ಇಷ್ಟಿಷ್ಟು ಟೈಮ್ ಅಂತ ಒಂದು ಟೈಮ್ ಟೇಬಲ್ ಹಾಕೊಳ್ರಿ, ಅಷ್ಟು ದಿನಕ್ಕೆ ಮುಗಿತಾ ಇರ್ಬೇಕದು. ಅದು ಮುಗ್ದಿಲ್ಲ ಅಂದ್ರೆ ನಿಮಗೆ ನಿದ್ದೆ ಬರಬಾರ್ದು. ಆ ಬದ್ಧತೆಯನ್ನು ತೋರಿಸಿದಾಗ ಮಾತ್ರ ನೀವೇನು ಅನ್ಕೊಂತೀರಾ ಅದನ್ನ ಕಾನ್ಕ್ವರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. Next, they give up way too soon. ಅಂದರೆ ಅವರ ಮಾರ್ಗದಲ್ಲಿ ಆಯ್ತಪ್ಪ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಟು ಬಂದ್ಬಿಡ್ತಾರೆ ಅಂತ. ಅಂದರೆ ದಾರಿಯನ್ನು ಬಿಟ್ಟು ಹೊರಗೆ ಬರುವಂಥ ಪಾಸಿಬಿಲಿಟಿ ಜಾಸ್ತಿ ಇದೆ. ಈ P S I P C running ಎಲ್ಲ ಹೋಗ್ಬೇಕಾದ್ರೆ ನೋಡ್ತಾ ಇರ್ತೀನಿ, ನಾಲ್ಕು ರೌಂಡ್ ಓಡೋದಿರುತ್ತೆ, ಒಂದು ರೌಂಡ್ ಓಡ್ತಿದ್ದಂಗೆ ಎಕ್ಸಿಟ್ ಆಗ್ಬಿಡ್ತಾರೆ, ನನ್ನ ಕೈಲಿ ಆಗಲ್ಲ ಅಂತ. They they give up way too soon. ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ದಾರಿ ಬಿಟ್ಟು ಬಂದ್ಬಿಡ್ತಾರೆ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಸೋಲ್ಗೆ ಕಾರಣ ಆಗೋದು. ಹಾಗಾಗಿ ಇಲ್ಲೇನು ಮಾಡಬೇಕು ಅಂದ್ರೆ ನೆವರ್ ಸ್ಟಾಪ್ ಟ್ರೈಯಿಂಗ್, ಬೇಗ ಬೇಗ ಬಿಟ್ಟು ಬರಬಾರ್ದು. ಹೇಗಿರುತ್ತೆ ನಿಮ್ಮ ಪರಿಸ್ಥಿತಿ ಅಂತ ಅಂದರೆ, ಈ ಮೈನಿಂಗ್ ಮಾಡೋದು ನೋಡ್ತಾ ಇರ್ರಿ, ವಜ್ರದ ಗಣಿನ ಮೈನಿಂಗ್ ಮಾಡೋಕೆ ಇಬ್ಬರು ಪ್ರಯತ್ನ ಮಾಡ್ತಾ ಇದ್ದಾರೆ.
ನೈಂಟಿ ಏಯ್ಟ್ ಪರ್ಸೆಂಟ್ ಮುಗ್ದೋಗಿದೆ ಅವನದು. ಅಷ್ಟೊತ್ತಿಗೆ ಅವನು ಅಯ್ಯೋ ಇನ್ನೇನು ಡೈಮಂಡ್ ಸಿಗುತ್ತೆ ನನ್ನ ಕೈಲಿ ಆಗಲ್ಲ ಅಂತ ವಾಪಸ್ ಬಂದಿದ್ದಾನೆ. ಇನ್ನೊಬ್ಬ ಪರ್ಸನ್ ಸ್ಟಿಲ್ ಸ್ಟಾರ್ಟ್, ಇನ್ನು ಶುರು ಮಾಡಿದಾನಷ್ಟೇ. ಆ ವ್ಯಕ್ತಿ ಕಂಟಿನ್ಯೂ ಮಾಡಿ ಡೈಮಂಡ್ ಮೈನಿಂಗ್ ಮಾಡ್ಕೊಂಡು ಹೋಗ್ತಾನೆ. ನೀವು ನೋಡಿರ್ಬೋದು, ತುಂಬ ಹುಡುಗರು ಟೂ ತೌಸಂಡ್ ಟೆನ್ನಿಂದ ಟ್ರೈ ಮಾಡ್ತಾ ಇದ್ದಾರೆ ಕಾಂಪಿಟೇಟಿವ್ ಎಕ್ಸಾಮ್ ಗೆಲ್ಲಬೇಕು ಅಂತ. ಟೂ ತೌಸಂಡ್ ಟ್ವೆಂಟಿ ಟೂ ಆಗಿದೆ, ಹನ್ನೆರಡು ವರ್ಷ, ಈಗಲೂ ಅವ್ರು ಕ್ಲಿಯರ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಂದಂಥ ಹುಡುಗರು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ ಆಯಿತು ಅಂತಂದ್ರೆ, ನಾನು ತುಂಬ ಸರಿ ಸಾಧನಾ ಫಾಲೋವರ್ಸ್ ಗೊತ್ತಿರುತ್ತೆ, ಆಮೆ ಮತ್ತು ಮೊಲದ ರೇಸಲ್ಲಿ ಇವತ್ತು ಆಮೆ ಗೆಲ್ತಾ ಇಲ್ಲ, ಮೊಲನೇ ಗೆಲ್ತಾ ಇದೆ ಅಂತ ಇದೀನಿ. ಅಂದ್ರೆ ಮೊಲಕ್ಕೆ ಗೊತ್ತಾಗ್ಬಿಟ್ಟಿದೆ ನಾನು ಮಲಗಿದ್ರೆ ಆಮೆ ಗೆದ್ಬಿಡುತ್ತೆ ಅಂತ. ಫಾಸ್ಟಾಗಿ ಬಂದು ಗೆದ್ದ ನಂತರ ರೆಸ್ಟ್ ಮಾಡ್ತಾ ಇದೆ ಮೊಲ. ಇಲ್ಲೂ ಅಷ್ಟೇ, ಮಧ್ಯಕ್ಕೆ ಬಿಟ್ಟು ಬರ್ಬೇಡ್ರಿ. ನೀವೇನೇ ಪ್ರಯತ್ನ ಮಾಡ್ಬೇಕಿದ್ರೆ ನಿರಂತರ ಪ್ರಯತ್ನ ಮಾಡಬೇಕು. ಒಂದು ಜನ್ ಕತೆಗಳಲ್ಲಿ ಬರುತ್ತೆ, don't dig many holes ಅಂತ. ಹತ್ತಾರು ಗುಂಡಿಗಳನ್ನು ತೋಡ್ತಾ ಕೂತ್ಕೋಬೇಡ, ನೀರು ಸಿಗಲ್ಲ, ಅದಿರು ಸಿಗಲ್ಲ ನಿನಗೆ. ಒಂದೇ ಗುಂಡಿಯನ್ನ ಆಳವಾಗಿ ತೋಡ್ತಾ ಹೋದ್ರೆ ನೀರು ಸಿಗತ್ತೆ. ಹತ್ತತ್ತು ಗುಂಡಿ ತೋಡ್ಕೊಂಡು ಹೋದ್ರೆ ನಿಂಗೆ ಏನೂ ಸಿಗೋದಿಲ್ಲ ಅಂತ ಅರ್ಥ. That's why don't dig many holes. ಮಧ್ಯದಲ್ಲೇ ಪ್ರಯತ್ನ ಕೈ ಬಿಡಬೇಡ್ರಿ. ಪ್ರಯತ್ನ ಹೇಗಿರ್ಬೇಕಂದ್ರೆ ಫೋಕಸ್ಡ್ ಆಗಿರ್ಬೇಕು, ಫುಲ್ ಎಫರ್ಟ್ ಇರಬೇಕು. ನಿಮ್ಮ ಎನರ್ಜಿ ಕಂಪ್ಲೀಟ್ ಅಲ್ಲಿ ತೊಡಗಿಸಿದಾಗ ಮಾತ್ರ ಗೆಲ್ಲೋಕೆ ಸಾಧ್ಯ ಆಗತ್ತೆ. Then they procrastinate ಅಂತ ಕರೀತಾರೆ, did not take action. Procrastinate ಅನ್ನೋ ಪದವನ್ನ ಹೊಸಬ್ರು ಯಾರಾದರೂ ಕೇಳ್ತಾ ಇದ್ರೆ ಇದೇನಂದ್ರೆ ಮುಂದೂಡಿಕೆ ಅಂತ ಅರ್ಥ. ಆಮೇಲೆ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು. ಲೈಫಲ್ಲಿ ಪ್ರತಿಯೊಂದು ಬೆಳಿಗ್ಗೆ ಏಳೋದ್ರಿಂದ ಹಿಡಿದು ಏಳೋದು ಕೂಡ ಅಲಾರಾಮ್ ಆದ್ಕೂಡಲೇ ಮನ್ಸಲ್ಲಿ ಏನು ಬರುತ್ತೆ, ಆಮೇಲೆ ಮಾಡೋಣ ಬಿಡು. ಈವನ್ ಅಮ್ಮ ಟಿಫನ್ನಿಗೆ ಕರೆದ್ರು ಆಮೇಲೆ ಮಾಡೋಣ ಅಂತೀರಿ. ಕ್ಲಾಸ್ಗೆ ಹೋಗೋಣ ಅಂದ್ರೆ ಫಸ್ಟ್ ಪೀರಿಯಡ್ ಬಿಡು, ಸೆಕೆಂಡ್ ಪೀರಿಯಡ್ಗೆ ಹೋಗೋಣ. ಪ್ರತಿ ಟೈಮು ಪ್ರೊಕ್ರಾಸ್ಟಿನೇಷನ್ ಯಾರೊಳಗೆ ಇದೆಯೋ ಅವ್ರ ಜೀವನದಲ್ಲಿ ಗೆಲ್ಲಕ್ಕಾಗಲ್ಲ.